Pratidina Devara Vakya.
ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತಾರನೆಯ ವಾಕ್ಯ, ಕೈ ಮೇಲೆ ಕೈ ಹಾಕಿ ಸಾಲಕ್ಕೆ ಹೊಣೆಯಾಗುವವರಲ್ಲಿ ನೀನು ಒಬ್ಬನಾಗಬೇಡ. ಈ ವಾಕ್ಯದಲ್ಲಿ ಸಾಲಕ್ಕೆ ಹೊಣೆಯಾಗುವುದರ ವಿಷಯವಾಗಿ ದೇವರ ವಾಕ್ಯವು ಎಚ್ಚರಿಕೆಯಾಗಿ ನುಡಿದಿರುವಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಕೈ ಮೇಲೆ ಕೈ ಹಾಕಿ ಸಾಲಕ್ಕೆ ಹೊಣೆಯಾಗುವವರಲ್ಲಿ ನೀನು ಒಬ್ಬನಾಗಬೇಡ ಎಂಬುದಾಗಿ. ಅಂದ್ರೆ ಇದು ಸಾಲ ಮಾಡುವವರ ವಿಷಯವಾಗಿ ಅಲ್ಲ, ಬದಲಾಗಿ ಮತ್ತೊಬ್ಬರಿಗೆ ಸಾಲವನ್ನ ತೆಗೆದುಕೊಡುವುದಕ್ಕೆ ಹೊಣೆಯಾಗುವವರ ವಿಷಯವಾಗಿ. ಅಂದರೆ ಇನ್ನೊಬ್ಬರ ಬಳಿ ಹೋಗಿ ಮತ್ತೊಬ್ಬರಿಗೆ ಸಾಲವನ್ನ ಕೊಡಿಸುವಂತವರ ವಿಷಯವಾಗಿ ಹೇಳುತ್ತಾ ಇರುವಂಥದ್ದು. ಅಂದ್ರೆ ಮತ್ತೊಬ್ಬರ ಸಾಲಕ್ಕೆ ನೀನು ಹೊಣೆಯಾಗಬೇಡ ಎಂಬುದಾಗಿ ಈ ಒಂದು ಆಲೋಚನೆಯನ್ನ ಗ್ರಹಿಸಿಕೊಂಡು ಇದನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯಾರನ್ನೋ ನಂಬಿ ಅವರು ತೀರಿಸಿ ಬಿಡುತ್ತಾರೆ, ಅವರು ನಂಬಿಗಸ್ತರಾಗಿರುತ್ತಾರೆಂಬುದಾಗಿ ಅಂದುಕೊಂಡು ನೀವು ಮತ್ತೊಬ್ಬರ ಬಳಿಯಲ್ಲಿ ಸಾಲವನ್ನ ತೆಗೆದುಕೊಟ್ಟರೆ, ಒಂದು ವೇಳೆ ಅವರು ನಿಮಗೆ ಮೋಸ ಮಾಡುವಾಗ ನಿಮ್ಮ ನಂಬಿಗಸ್ತತೆಯನ್ನ ಕಾದುಕೊಳ್ಳುವುದಕ್ಕಾಗಿ ನೀವು ಬಹಳ ಶ್ರಮ ಪಡಬೇಕು. ಆ ಶ್ರಮವು ನಿಷ್ಪ್ರಯೋಜನವಾಗಿರುತ್ತದೆ. ಕಾರಣ, ಯಾರೊಬ್ಬರ ಸಾಲವನ್ನ ನೀವು ತೀರಿಸುವುದಕ್ಕೆ ಮುಂದಾದರೆ ಅಥವಾ ಯಾರೊಬ್ಬರು ಸಾಲವನ್ನ ತೀರಿಸಬೇಕೆಂಬುದಾಗಿ ನೀವು ಹೋಗಿ ಅವರ ಬಳಿಯಲ್ಲಿ ಕೇಳಿ ಆ ಜವಾಬ್ದಾರಿಯನ್ನು ಪರಿಪೂರ್ಣಗೊಳಿಸುವುದರೊಳಗಾಗಿ ನಿಮ್ಮ ಜೀವಿತದಲ್ಲಿ ಬೇಡದೇ ಇರುವಂತಹ ಕಷ್ಟಗಳು, ಸಮಸ್ಯೆಗಳು, ಬೇಡದೇ ಇರುವಂತಹ ಚಿಂತಾಭಾರಗಳು, ಅಸಮಾಧಾನಗಳು, ಅನೇಕ ಕಾರ್ಯಗಳಲ್ಲಿ ಗಲಿಬಿಲಿಗಳು ಉಂಟಾಗಿ ಬಿಡುತ್ತದೆ. ಹಾಗಾಗಿ ಮತ್ತೊಬ್ಬರ ಸಾಲಕ್ಕೆ ಎಂದಿಗೂ ಕೂಡ ಹೊಣೆಯಾಗಬಾರದು. ಮತ್ತೊಬ್ಬರು ಸಾಲ ತೆಗೆದುಕೊಳ್ಳುವಾಗ ನಮ್ಮ ಸಹಿ ಹಾಕಿ ಅವರು ತೆಗೆದುಕೊಳ್ಳಲಿ ಎಂಬುದಾಗಿ ಸಹಾಯ ಮಾಡುತ್ತೇನೆ ಅಂದುಕೊಂಡು ಮೂರ್ಖರಾಗಬಾರದು. ಅವರವರ ವಿಷಯಗಳನ್ನು ಅವರು ನೋಡಿಕೊಳ್ಳುತ್ತಾರೆ. ನಮ್ಮ ಕೈಲಾದರೆ ಸಹಾಯ ಮಾಡುತ್ತೇವೆ, ಇಲ್ಲವಾದರೆ ಸುಮ್ಮನಿರುತ್ತೇವೆ, ನಾವು ಹೊಣೆಯಾಗುವುದಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿ ಅಂತಹ ಕಾರ್ಯಗಳಿಂದ ದೂರ ಉಳಿಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ಈ ದಿವಸಗಳಲ್ಲಿ ಈ ರೀತಿಯಾಗಿ ಯಾರಿಗೋ ಸಹಾಯ ಮಾಡುವುದಕ್ಕೆ ಹೋಗಿ ಯಾರನ್ನೋ ನಂಬಿ ಕೊನೆಗೆ ತಾವು ಕಷ್ಟಪಟ್ಟು ಸಂಪಾದಿಸಿದಂಥ ತಮ್ಮ ಕರಗಳಲ್ಲಿದ್ದಂಥ ಶ್ರೇಷ್ಠವಾದ ಆಶೀರ್ವಾದಗಳನ್ನೆಲ್ಲ ಕಳೆದುಕೊಂಡು ಬೀದಿಗೆ ಬಂದಿರುವಂಥ, ಕಣ್ಣೀರು ಹಾಕುತ್ತಾ ಇರುವಂಥ ಜನರು ಅನೇಕರಿದ್ದಾರೆ. ಆದ್ದರಿಂದ ಬಹಳ ಎಚ್ಚರಿಕೆಯಾಗಿರಿ. ಈಗ ಇರುವಂಥ ಜನರ ಮನಸ್ಥಿತಿ ಬಹಳ ಹದಗೆಟ್ಟಿದೆ. ನೀತಿ ನ್ಯಾಯಗಳನ್ನು ಅನುಸರಿಸುವವರು ಕಡಿಮೆ ಆಗುತ್ತಾ ಇದ್ದಾರೆ. ಮೋಸದ ಜೀವಿತವನ್ನ ನಡೆಸುವವರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ಸ್ನೇಹಿತರಾಗಲಿ, ಕುಟುಂಬಸ್ಥರಾಗಲಿ, ಬಂಧು ಬಳಗವಾಗಲಿ, ಯಾರೇ ಆಗಿದ್ದರೂ ಕೂಡ ತಮ್ಮ ಸಾಲಕ್ಕೆ ನೀವು ಹೊಣೆಯಾಗಿರಿ ಎಂಬುದಾಗಿ ಕರೆಯುವಾಗ ನೇರವಾಗಿ ಹೇಳಿಬಿಡಿ, ಆಗುವುದಿಲ್ಲ ಎಂಬುದಾಗಿ. ಅದು ನಿಮ್ಮ ಜೀವಿತದಲ್ಲಿ ನೀವು ತೆಗೆದುಕೊಳ್ಳುವಂಥ ಬಹಳ ಒಳ್ಳೆಯ ನಿರ್ಧಾರವಾಗಿರುತ್ತದೆ. ಅದು ನಿಮ್ಮ ಜೀವಿತವನ್ನ ಕೇಡುಗಳಿಂದ, ನಾಶನಗಳಿಂದ, ಕಷ್ಟ ದುಃಖಗಳಿಂದ ಬಿಡಿಸುವಂಥದ್ದಾಗಿದೆ. ಆದ್ದರಿಂದಲೇ ದೇವರು ಈ ಶ್ರೇಷ್ಠವಾದಂಥ ಒಂದು ಆಲೋಚನೆಯನ್ನ ನಿಮಗೆ ಸ್ಪಷ್ಟವಾಗಿ ಕೊಡುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಯಥಾರ್ಥ ಹೃದಯದಿಂದಲೇ ಮತ್ತೊಬ್ಬರಿಗೆ ಸಹಾಯ ಮಾಡುವುದಕ್ಕೆ ಹೋಗಿ ನಂತರ ಅವರ ಮೋಸ ವಂಚನೆಗಳಿಗೆ ಬಲಿಯಾಗಿ ಜೀವಿತದಲ್ಲಿ ಪಶ್ಚಾತ್ತಾಪ ಪಡುವುದಕ್ಕಿಂತ ಈಗಲೇ ಜ್ಞಾನವುಳ್ಳವರಾಗಿ ಒಂದು ವೇಳೆ ಸಹಾಯ ಮಾಡಬೇಕು ಅಂದರೆ ಕೈಯಲ್ಲಿರುವುದರಿಂದ ಸಹಾಯ ಮಾಡಿ ಅವರಿಗೆ ಆದರಣೆಯಾಗಿ ನಿಂತು ನಮ್ಮ ಜೀವಿತವನ್ನು ಕೂಡ ಸುರಕ್ಷಿತವಾಗಿ ಕಾಪಾಡಿಕೊಂಡು ದೇವರ ವಾಕ್ಯಾನುಸಾರವಾಗಿ ನಡೆಯುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀನು ಕೊಟ್ಟಂಥ ಆಲೋಚನೆಯನ್ನು ಹಾಗೆ ಗ್ರಹಿಸಿಕೊಂಡು ಅದನ್ನು ಅನುಸರಿಸಿ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕೈ ಮೇಲೆ ಕೈ ಹಾಕಿ ಸಾಲಕ್ಕೆ ಹೊಣೆಯಾಗುವವರಲ್ಲಿ ನೀನು ಒಬ್ಬನಾಗಬೇಡ ಎಂಬಂಥ ನಿನ್ನ ವಾಕ್ಯವು ಕರ್ತನೆ ಹೃದಯದಲ್ಲಿ ಆಳವಾಗಿ ಹುದುಗಲಿ. ಒಬ್ಬರಿಗೆ ಮತ್ತೊಬ್ಬರಿಂದ ಸಾಲವನ್ನು ಕೊಡಿಸುವುದರಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸದೆ, ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳದೆ, ಆ ಒಂದು ಹೊಣೆಯನ್ನು ತಲೆ ಮೇಲೆ ಹೊತ್ತುಕೊಳ್ಳದೆ ಅಪ್ಪ ಜೀವಿತವನ್ನು ಸರಿಯಾಗಿ ಜ್ಞಾನದಿಂದ ವಿವೇಕದಿಂದ ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಒಂದು ವೇಳೆ ಇಂತಹ ಒಂದು ಹೊಣೆಗೆ ಸಿಲುಕಿ ಈ ದಿವಸದಲ್ಲಿ ಕರ್ತನೆ ಮೋಸಕ್ಕೂ ವಂಚನೆಗೂ ಗುರಿಯಾಗಿ ನಿನ್ನ ಮಕ್ಕಳು ಕಷ್ಟಪಡುತ್ತಾ ಇರುವುದಾದರೆ ಅವರನ್ನು ಸಂಧಿಸು ಕರ್ತನೆ. ಕೊಡಬೇಕಾದವರು ಕೊಡುವಂತೆ, ಅವರ ಸಾಲಗಳನ್ನು ಅವರು ತೀರಿಸಿ ಕರ್ತನೆ ನಿನ್ನ ಮಕ್ಕಳನ್ನು ಬಿಡುಗಡೆ ಮಾಡುವಂತೆ ನೀನು ಕಾರ್ಯಗಳನ್ನು ನೆರವೇರಿಸಬೇಕೆಂದು, ಕೃಪೆ ತೋರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಇನ್ನು ಎಂದಿಗೂ ಕೂಡ ಇಂತಹ ಕಾರ್ಯಗಳಿಗೆ ಒಳಗಾಗದಂತೆ, ಬುದ್ಧಿಗೇಡಿಗಳಾಗಿ ಮೂರ್ಖರಾಗಿ ಅದಕ್ಕೆ ಬಲಿಯಾಗದಂತೆ ನಿನ್ನ ಮಕ್ಕಳನ್ನು ಕಾದುಕೋ ಕರ್ತನೆ. ಈ ವಾಕ್ಯಪ್ಪ ಪ್ರತಿಯೊಬ್ಬೊಬ್ಬರ ಹೃದಯಗಳಲ್ಲಿ ದೃಢವಾಗಿ ಕರ್ತನೆ ಹಲಗು ನೆಟ್ಟಂತಾಗಲಿ. ಎಂದಿಗೂ ಕೂಡ ಅಪ್ಪ ಮನುಷ್ಯರ ವಂಚನೆಗೆ ಯಾರು ಕೂಡ ಬಲಿಯಾಗದಂತೆ ಸುರಕ್ಷಿತವಾಗಿ ನಡೆಯುವಂಥ ಒಂದು ಜ್ಞಾನವನ್ನು, ಬಲವನ್ನು, ಕೃಪೆಯನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು. ನಿನ್ನ ಮಕ್ಕಳು ಕರ್ತನೆ ಆಶೀರ್ವಾದವಾಗಿದ್ದು ಆಶೀರ್ವಾದ ನಿಧಿಯಾಗಿ ಅನೇಕರಿಗೆ ಸಹಾಯ ಮಾಡುವವರಾಗಿ ಕರ್ತನೆ ಬದಲಾಗಲಿ. ಜೀವಿತಗಳನ್ನು ಸಮೃದ್ಧಿಯಲ್ಲಿ ನಡೆಸು, ಕೊರತೆಗಳನ್ನು ನೀಗಿಸು, ವಿಶೇಷವಾಗಿ ಘನಪಡಿಸು. ನಿನ್ನ ಅರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಹಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.